ಈಗ ಯಾವುದೇ ಸೀಸನ್ಗೆ ಕಾಯಬೇಕಾಗಿಲ್ಲ, ಎಲ್ಲ ಸೀಸನಲ್ಲಿ ಎಲ್ಲವೂ ಸಿಗ್ತದೆ. ಹಾಗೆ ನಿನ್ನೆ ಮಾರ್ಕೆಟಲ್ಲಿ ನೆಲ್ಲಿಕಾಯಿ ಸಿಕ್ಕಿತ್ತು. ಈ ಸೆಕೆಗೊಂದು ಒಳ್ಳೆ ನೆಲ್ಲಿಕಾಯಿ ರೆಸಿಪಿ.
ಇವತ್ತಿನ ನೆಲ್ಲಿಕಾಯಿ ರೆಸಿಪಿಗೆ ನಾನೊಂದು ಮೂರು ನೆಲ್ಲಿಕಾಯಿ ತಗೊಳ್ತೇನೆ. ಮೂರು ನೆಲ್ಲಿಕಾಯಿ ಸಾಕು ನಮಗೆ. ಈ ನೆಲ್ಲಿಕಾಯನ್ನು ಕಟ್ ಮಾಡಿಕೊಳ್ಬೇಕು, ಬೀಜ ಬಿಟ್ಟು ಮತ್ತೆಲ್ಲವನ್ನು ಈ ರೀತಿ ಕಟ್ ಮಾಡಿಕೊಳ್ಳೋದು. ನೆಲ್ಲಿಕಾಯಿ ಕಟ್ ಮಾಡಿ ಎಲ್ಲ ಆಯಿತು ನೋಡಿ. ನಾನು ಇಷ್ಟು ನೆಲ್ಲಿಕಾಯಿ ತಗೊಂಡಿದ್ದೇನೆ. ಮೂರು ಸ್ವಲ್ಪ ಕಂಡಿದ್ದಕ್ಕೆ ಇನ್ನೊಂದು ನೆಲ್ಲಿಕಾಯಿಯನ್ನು ಕಟ್ ಮಾಡಿ ಆ್ಯಡ್ ಮಾಡಿದ್ದೇನೆ. ಟೋಟಲ್ ಇಲ್ಲಿ ನಾಲ್ಕು ನೆಲ್ಲಿಕಾಯಿ ತಗೊಂಡಿದ್ದೇನೆ. ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿಟ್ಟ ಅಂತ ನೆಲ್ಲಿ, ಹಾಗೇನೆ ಒಂದು ಕಪ್ ಅಷ್ಟು ತೆಂಗಿನ ತುರಿ, ಹಾಗೇನೆ ಖಾರಕ್ಕನುಸಾರವಾಗಿ ನಾನಿಲ್ಲಿ ಒಂದು ನಾಲ್ಕು ಮೆಣಸು ಹಾಕಿದ್ದೇನೆ. ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಮಾಡಿ ಹಾಕಲಿಕ್ಕೆ. ಇಲ್ಲಿ ಮೆಣಸಿನ ಜೊತೆಗೊಂದು ನಾಲ್ಕು ಕರಿಬೇವನ್ನು ಕೂಡ ಫ್ರೈ ಮಾಡಿದೆ, ಒಳ್ಳೆ ಪರಿಮಳ ಇರ್ತದೆ ಅಂತ. ಹಾಗೇನೊಂದು ಟೊಮೆಟೊ, ಹುಳಿ ಬೇಕಾದ್ರೆ ಹುಳಿ ಹಾಕ್ಬೋದು, ಟೊಮೆಟೊ ಬೇಕಾದ್ರೆ ಟೊಮೆಟೊ ಹಾಕ್ಬೋದು. ಇದಕ್ಕೆ ಚಿಟಿಕೆಯಷ್ಟು ಅರಶಿನ, ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡುವ. ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಈಗೊಂದು ಬಾಣಲಿಟ್ಟಿದ್ದೇನೆ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಸಾಸಿವೆ, ಸಾಸಿವೆ ಸಿಡಿಯುವಾಗ ಒಂದು ನಾಲ್ಕು ಕಾಳು ಮೆಂತೆ, ಚಿಟಿಕೆ ಇಂಗು, ಸ್ವಲ್ಪ ಕರಿಬೇವು, ಈ ಗ್ರೈಂಡ್ ಮಾಡಿದ ಮಸಾಲೆ. ಇದನ್ನು ಈ ತುಪ್ಪದ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡುವ. ಟೊಮೆಟೊ ಎಲ್ಲ ಹಸಿಯಾಗಿ ಹಾಕಿದ್ದೇವಲ್ಲ, ನೆಲ್ಲಿಕಾಯಿ ಎಲ್ಲ, ಇದು ಹಸಿ ವಾಸನೆ ಹೋಗಲಿ. ಇದನ್ನು ಸ್ವಲ್ಪ ಲೋ ಫ್ಲೇಮಿಗೆ ಹಾಕಿ ಹೀಗೇನೆ ಮಸಾಲೆ ಬೇಯಲಿಕ್ಕೆ ಬಿಡುವಾಗ ಒಂದು ಕುಟ್ಟಣಿಗೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೇನೆ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು. ಖಾರ ಇಷ್ಟು ಬೇಡ ಅಂದ್ರೆ ಇಷ್ಟು ಹಾಕಬೇಡಿ, ಉದ್ದ ಮೆಣಸೆಲ್ಲ ಅಷ್ಟೊಂದು ಖಾರ ಆಗೋದಿಲ್ಲ. ಹಾಗೇನೆ ಟೊಮೆಟೊ ತೆಂಗಿನಕಾಯಿ ಎಲ್ಲ ಹಾಕಿದ್ದೇವೆ, ಅಷ್ಟೊಂದು ಖಾರ ಆಗೋದಿಲ್ಲ ಅಂತ ನಾನಿಲ್ಲಿ ಇಷ್ಟು ಕಾಳು ಮೆಣಸು ಹಾಕ್ತಾ ಇದ್ದೇನೆ. ನಂತರ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿದನ್ನು ಚೆನ್ನಾಗಿ. ಈಗ ಇಲ್ಲಿ ಮಸಾಲೆ ಒಳ್ ಮಸಾಲೆ ಒಳ್ಳೆ ಕುದಿದಿದೆ. ಈ ಗುದ್ದಿಟ್ಟದ ಮಿಶ್ರಣವನ್ನು ಹಾಕಿ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡುವ ಒಂದು ಎರಡು ನಿಮಿಷ. ಇನ್ನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪೆಲ್ಲ ಚೆಕ್ ಮಾಡಿ. ಈಗ ಮಸಾಲೆ ಕೂಡ ಒಳ್ಳೆ ಬೆಂದಾಯಿತು, ನಾವು ಹಾಕಿದ ಮಿಶ್ರಣ ಕೂಡ ಫ್ರೈ ಆಯಿತು, ಹಸಿ ವಾಸನೆ ಎಲ್ಲ ಹೋಯಿತು. ಇದಕ್ಕೆ ಎಷ್ಟು ನೀರು ಬೇಕಷ್ಟು ನೋಡ್ಕೊಂಡು ನೀರು ಹಾಕಿದರೆ ಆಯ್ತು. ಇದು ತುಂಬ ನೀರಾಗಿ ಮಾಡಿದ್ರುಂಟಲ್ಲ ಅಷ್ಟೊಂದು ಖಾರ ಆಗುದಿಲ್ಲ, ಅದಕ್ಕೆ ನಾನಿಲ್ಲಿ ಇಷ್ಟು ಹಾಕಿದೆ. ನಿಮ್ಗೆ ಇಷ್ಟು ಖಾರ ಬೇಡ ಅಂತಿದ್ರೆ ಮೆಣಸು ಕೂಡ ಕಡಿಮೆ ಮಾಡಿ, ಕಾಳು ಮೆಣಸು ಕೂಡ ಕಡಿಮೆ ಮಾಡಿ. ಉಪ್ಪೆಲ್ಲ ಚೆಕ್ ಮಾಡಿ ಒಂದು ತುಂಡು ಬೆಲ್ಲ ಕೂಡ ಸೇರಿಸಿ.
ಒಳ್ಳೆ ಕುದಿ ಬರ್ತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಒಂದು ಮಿಕ್ಸ್ ಕೊಟ್ಟು ಎಷ್ಟು ತೆಳುವಾಗಿ ಮಾಡಿದ್ದೇನೆ ನೋಡಿ. ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿದರೆ ಸೂಪರ್ ಆದ ಒಂದು ಸಾರು. ಈ ಬೇಸಿಗೆಗೆ, ಈ ಬಿಸಿಲಿಗೆಲ್ಲ ಇಂಥ ನೀರು ಸಾರಲ್ಲೇ ಊಟ ಒಳ್ಳೆ ಸೇರುವ.
ಖಾರ, ಹುಳಿ, ಸಿಹಿ, ಹಾಗೆಯೇ ನೆಲ್ಲಿಕಾಯಿ ಫ್ಲೇವರು ಒಳ್ಳೆಯದಾಗಿತ್ತು ಸಾರು. ತುಂಬಾ ಸಖತ್ತಾಗಿತ್ತು. ಈ ಸೆಕೆಗೆ ಮಾತ್ರ ಇಂಥ ಸಾರಲ್ಲಿ ಒಳ್ಳೆ ಊಟ ಸೇರ್ತದೆ. ಹಾಗೆಯೇ ಇದು ವಿಟಮಿನ್ ಸಿ ರಿಚ್ ಆಗಿದೆ ಈ ಸಾರು, ತುಂಬಾ ಒಳ್ಳೆ.
ಬಿಸಿಲಿಗೆಲ್ಲ ಹೊರಗಡೆ ಹೋಗುವಾಗ ಈ.